ಶೂರನಾಗಿ ನನಗೆ ಆ ಕೆಲಸಕ್ಕೆ ಕೈ ಹಾಕದೆ ಮುಖಾಮುಖಿಯಾಗಿ ಬಂದು ಕೇಳುತ್ತಿದ್ದೇನೆ. ಇದಕ್ಕೆ ಒಪ್ಪಿದರೆ ನೀನೇ ನನ್ನ ರಾಣಿ, ಒಪ್ಪದಿದ್ದರೆ ಕಾಣುವೆ ಯಮನ ಕೋಣೆ.
ಮಾರಿಕೋಣ ನೋಡು, ಗರತಿಯಾದ ನನ್ನನ್ನು ಈ ರೀತಿ ಕೆಣಕಿ ಮಾತನಾಡುವೆ ಇಲ್ಲ. ನೋಡು, ಹಣವನ್ನು ಸೂಳೆಯೂ ಸಹ ಸಂಪಾದಿಸುತ್ತಾಳೆ. ಆದರೆ ನನಗೆ ನೀನು ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೂ ಸಹ ನಿನ್ನ ಕಾಲನ್ನು ಕತ್ತರಿಸಿ ಆ ದೇವಿಗೆ ಅರ್ಪಿಸಬೇಕಾಗುತ್ತದೆ, ಕಾಗೆಗಳಿಗೆ ಔತಣ ಕೊಡಬೇಕಾಗುತ್ತದೆ.
ಮಾರಿ ಮಾರಿ ಆಗುವ ನನಗೆ ಸಮಯ ಕೊಡಲಾರ ಸಾವಿತ್ರಿ. ಅಷ್ಟರೊಳಗಾಗಿ ಮುಗಿಸಿಕೊಳ್ಳುವೆ ನನ್ನ ಕಾರ್ಯ. ಇನ್ನಾದರೂ ಒಪ್ಪು, ಒಪ್ಪಿದರ ಕಟ್ಟುವೆ ನಿನ್ನ ಕೊರಳಿಗೆ ವಜ್ರದ ಸರ. ಒಪ್ಪದಿದ್ದರೆ ನನ್ನ ಮಂಚಕ್ಕೆ ನೂಲಿನ ಹಗ್ಗದಿಂದ ಬಿಗಿದಪ್ಪುವೆ.
ಥು, ಪಾಪದ ನಾಯಿಯೇ, ಮಾನವ ಜಾತಿಯ ಸ್ವರೂಪದಲ್ಲಿರುವ ನಾಯಿ ರೂಪದ ರಾಕ್ಷಸ ನೀನು. ನಿನಗೆ ಇಷ್ಟೊಂದು ವಿನಯದಿಂದ ಹೇಳಿದರೂ ನಿನ್ನ ವರ್ತನೆ ಅತಿ ಮೀರುತ್ತಿದೆ. ನೋಡು, ಆ ತ್ರಿಶೂಲದಿಂದ ನಿನ್ನ ರುಂಡವನ್ನು ಚೆಂಡಾಡಿ ಆ ದೇವಿಗೆ ಅರ್ಪಿಸಬೇಕಾದುದು ಎಚ್ಚರ.
ಇದೇ ಕೈಯಲ್ಲವೇ ನನ್ನ ಮೃದುವಾದ ಕೆನ್ನೆಗೆ ಹೊಡೆಯಲು ನಿನ್ನ ಬಂದ ಕೈ. ಸಾವಿತ್ರಿ, ಇಲ್ಲಿವರೆಗೂ ಯಾವ ಗಂಡು ನನ್ನ ಮೇಲೆ ಕೈ ಮಾಡಿಲ್ಲ. ಕೈ ಮಾಡಿದ್ರೆ ಆ ಕೈಗಳನ್ನು ಸುಮ್ಮನೆ ಬಿಡಲಿಲ್ಲ. ನೀನೊಂದು ಹೆಣ್ಣು, ಒಂದು ಹೆಣ್ಣನ್ನು ಏತಕ್ಕಾಗಿ ಉಪಯೋಗಿಸಿಕೊಳ್ಳಬೇಕು? ಹಾಗೆ ಉಪಯೋಗಿಸಿಕೊಂಡು ಈ ನನ್ನ ಕೆನ್ನೆಗೆ ಹೊಡೆಯಲು ಬಂದ ನಿನ್ನ ಕೈ ಖಂಡಿತ ಕತ್ತರಿಸುವೆ. ಎಚ್ಚರ!
ಬೇಡ ಜಗನ್ನಾಥ್, ನಿನಗೆ ಕೈ ಮುಗಿದು ಬೇಡಿಕೊಳ್ತೇನೆ. ನಿನ್ನ ತಂಗಿಯನ್ನು ತಿಳಿದು ಬಿಟ್ಟು ಬಿಡು. ನೋಡು, ನನ್ನ ಮೈದುನ ಇಲ್ಲೇ ಜಳಕಕ್ಕೆ ಹೋಗಿದ್ದಾನೆ. ಅವನು ಬರುವುದರೊಳಗಾಗಿ ಇಲ್ಲಿಂದ ಹೊರಟು ಹೋಗು. ನನ್ನ ಬಾಳಿಗೆ ಕುಂದು ತರಬೇಡ.
ಅವನೇ ಅಲ್ಲವೇ ನಿನ್ನ ಮೈದುನ? ಅವನೊಬ್ಬ ಹಾಲುಗಲದ ಹಸುಳೆ. ಅವನೇನು ಮಾಡುವಲ್ಲ ನನ್ನನ್ನು. ಅವನ ಬರುವುದರ ವೇಳೆಗಾಗಿ ನಿನ್ನನ್ನು ಬಿಗಿದಪ್ಪಿ ನನ್ನ ಕಾರ್ಯ ಮುಗಿಸಿಕೊಳ್ಳುವೆ.
ಯಾರು? ಜಗನ್ನಾಥ್. ಥು, ಪಾಪಿ, ಊರಲ್ಲಿ ದೊಡ್ಡ ಮನುಷ್ಯನಂತೆ ಮೆರೆಯುವ ನೀನೊಬ್ಬ ಗಂಡಸೇ. ನಿಮ್ಮಂತ ಕಾಮಕ ದೃಷ್ಟಿ ಗಂಡಸರಿಂದಲೇ ಇಡೀ ಪುರುಷ ಸಮಾಜ ತಲೆ ಎತ್ತಿ ನಿಲ್ಲದಾಗಿ ಆಗಿದೆ ಜಗನ್ನಾಥ್. ನಿನ್ನ ಕಾಮದಾಹವನ್ನು ತೀರಿಸಿಕೊಳ್ಳಬೇಕಾದರೆ ಭಾರತದಲ್ಲಿ ದುಡಿದು ಹಾಕಲಾರದ ಅಣ್ಣ ತಮ್ಮಂದಿರ ಹೆಣ್ಣು ಮಕ್ಕಳು ಏಷಿಯರಾಗಿ ಶಹರದಲ್ಲಿ ದೊಡ್ಡ ದೊಡ್ಡ ಅಂತಸ್ತಿನ ಮನೆಗಳಲ್ಲಿ ವಾಸವಾಗಿದ್ದಾರೆ. ಅವರಲ್ಲಿ ಹೋಗಿ ನಿನ್ನ ಕಾಮದ ನಿನ್ನ ಕಾಮದಾಹವನ್ನು ತೀರಿಸಿಕೊಳ್ಳುವುದನ್ನು ಬಿಟ್ಟು ಆರ್ಯ ಧರ್ಮದ ನಾರಿಯರ ಮೇಲೆ ಕಣ್ಣನ್ನೇ ಹಾಯಿಸಿದರೆ ನಿನ್ನ ಕಣ್ಣುಗಳಲ್ಲಿ ಕಿತ್ತು ಬಿಡುವೆ ಜಗನ್ನಾಥ್.
ಬಸವರಾಜ್, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದೆಯಪ್ಪ ನೀನು.
ಅತ್ತಿಗೆ, ಹೇ ಜಗನ್ನಾಥ್, ಕಾಳಿಂಗ ಸರ್ಪದ ಹೆಡೆಯಲ್ಲಿ ರತ್ನವಿರುತ್ತದೆ ಜಗನ್ನಾಥ್. ಅದನ್ನು ತೆಗೆದುಕೊಳ್ಳಲು ಹೋದರೆ ನಿನ್ನ ಪ್ರಾಣಕ್ಕೆ ಅಪಾಯ. ಸರ್ಪದ ಹೆಡೆಯಲ್ಲಿ ರತ್ನವಿದ್ದಂತೆ ಈ ನನ್ನ ಹತ್ತಿಗೆ. ಅಂತವಳ ಮೇಲೆ ಕೈ ಹಾಕಿದೆಯಲ್ಲವೇ? ಛೇ, ಖಂಡಿತ ಬಿಡುವುದಿಲ್ಲ ಜಗನ್ನಾಥ್.
ಬಿಟ್ಟು ಬಿಡು, ಅವನು ಎಲ್ಲಿ ಹೋಗಿ ಬದುಕಿಕೊಳ್ಳಲಿ.
ಅತ್ತಿಗೆ, ನೋಡಿದೆಯೇನೋ ಹಂದಿ ಕುಲದವನೇ ನನ್ನ ಅತ್ತಿಗೆಯ ಗುಣವನ್ನು? ನಿನ್ನ ಕತ್ತನ್ನು ಈಗಲೇ ಕತ್ತರಿಸಿ ಈ ಪವಿತ್ರ ಗರತಿ ಹಣ ಮೇಲೆ ರಕ್ತ ತಿಲಕವನ್ನಿಡುತ್ತಿದ್ದೆ. ಆದರೆ ನನ್ನ ಅತ್ತಿಗೆ ನಿನಗೆ ಜೀವದಾನ ಮಾಡಿದ್ದಾಳೆ. ಹೋಗು, ಜೀವ ಉಳಿಸಿಕೋ.
ಬಸವರಾಜ, ಮೊದಲನೇ ಅಂಕದಲ್ಲಿ ಅವಮರ್ಯಾದೆ ಮಾಡಿದೆ ಅಲ್ಲವೇ? ಛೇ! ಒಂದು ಹೆಣ್ಣಿಗಾಗಿ ನಿನ್ನಿಂದ ಅವಮಾನಿತನಾಗಿ ಈಗ ಹಿಂದಿರುಗುತ್ತಿದ್ದೇನೆ. ಇದು ಕೇವಲ ಕ್ಷಣಿಕ. ಮುಂದೆ ಒಂದು ದಿನ ನಿಮ್ಮನೆಯನ್ನು ಸೇರಿ ನಿಮ್ಮೆಲ್ಲರನ್ನು ಛಿದ್ರ ಛಿದ್ರವನ್ನಾಗಿ ಮಾಡುವುದೇ ನನ್ನ ಎರಡನೇ ನಾಟಕದ ದೃಶ್ಯ.
ಅತ್ತಿಗೆ, ಇಲ್ಲಿಗೇಕೆ ಬಂದೆಯಮ್ಮ?
ದೇವರ ಪೂಜೆಗೆಂದು ಬಂದಿದ್ದೆ ಮೈದುನ, ಆದರೆ ನಿನಗೊಂದು ಮಾತು ಕೇಳಲೆ?
ಒಂದು ಮಾತೇಕೆ ಅತ್ತಿಗೆ, ಹತ್ತು ಮಾತುಗಳನ್ನು ಬೇಕಾದರೂ ನಡೆಸಿಕೊಡುತ್ತೇನೆ. ಅದು ಯಾವ ಮಾತು ಹೇಳು ಅತ್ತಿಗೆ.
ಮೈದುನ, ಇಲ್ಲಿ ನಡೆದ ವಿಷಯವನ್ನ ಅಣ್ಣನವರ ಮುಂದೆ ಹೇಳಬೇಡ.
ಆಯಿತು ಅತ್ತಿಗೆ, ತೆಗೆದುಕೋ ವಚನವನ್ನು.
ಸರಿ ಮೈದುನ, ಬಾ ಮನೆಗೆ ಹೋಗೋಣ. ನೀನು ಸ್ನಾನ ಮಾಡಿಕೊಂಡು ಬರುವಂತೆ ಊಟಕ್ಕೆ ಸಿದ್ಧ ಮಾಡುತ್ತೇನೆ.
ಇಲ್ಲ ನಡಿ ಅತ್ತಿಗೆ, ನಿಮ್ಮನ್ನು ಮನೆವರೆಗೂ ಬಿಟ್ಟು ಬಂದ ನಂತರ ನಾನು ಸ್ನಾನಕ್ಕೆ ಬರುವೆ.
ಸರಿ ಬನ್ನಿ.
ಹೊಸ ಬೆಳಕು ಮೂಡುತ್ತಿದೆ. ಬರದ ಬೀಳುತ್ತಾ ಆಕಾಶದಿ ಓಡಾಡುತ್ತಾ ಅತ್ತ ಇತ್ತ ಸುತ್ತಮುತ್ತ ಚೆಲ್ಲಿದ ಕಾಂತಿಯ ಕಾಂತಿಯ. ಬಳ್ಳಿಯಲ್ಲಿ ಮೊಗ್ಗು ಹೀಗಿ ನಗುತ್ತಲಿದೆ, ತಣ್ಣನೆ ಗಾಳಿ ಪರಿಮಳ ಬೀರಿ ಅಲ್ಲಿ ಇಲ್ಲಿ ಹೂವ ತಂಪ ಹರಳುತ್ತಲಿದೆ. ಬಳ್ಳಿಯಲ್ಲಿ ಮೊಗ್ಗು ಹೀಗಿ ನಗುತ್ತಲಿದೆ.